ನಮಸ್ಕಾರ ರೀ. ಇವತ್ತಿನ ದಿವಸ ಹೋಳು ಬದನೆಕಾಯಿ ಪಲ್ಯ ಮಾಡೋದನ್ನು ತೋರಿಸ್ತೀನಿ. ನಮ್ಮ ಉತ್ತರ ಕರ್ನಾಟಕದಾಗ ಹೋಳು ಬದನೆಕಾಯಿ ಪಲ್ಯ ಹೆಂಗೆ ಮಾಡ್ತೀವಿ ನಮ್ಮ ಮನೆಯೊಳಗೆ ಅಂತ ತೋರಿಸ್ತೇನೆ ನಾನು. ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋನು, ಸಾಸ್ವೆ ಜೀರಿಗೆ ಹಾಕೋನು. ಸಾಸ್ವೆ ಜೀರಿಗೆ ಚಟಪಟ ಅನ್ನಲಿ. ಒಂದು ಪಾವು ಕಿಲೋ ಬದನೆಕಾಯಿನ ಹೆಚ್ಚಿನ ನೀರಾಗ ಹಾಕಿಟ್ಟೇನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡೇನಿ ಮತ್ತು ಈರುಳ್ಳಿ ಟೊಮೆಟೊ ಹೆಚ್ಚಿಟ್ಕೊಂಡೇನಿ. ಸಾಸ್ವೆ ಜೀರಿಗೆ ಚಟಪಟ ಅನ್ನಲಿ. ಒಟ್ಟಿನ್ಯಾಗ ಬದ್ನಿಕಾಯಿ ಪಲ್ಯ ಉತ್ತರ ಕರ್ನಾಟಕದವ್ರಿಗೆ ಬೇಕೇ ಬೇಕು ನೋಡಿರಿ. ನೀವು ಹೋಳು ಪಲ್ಯ ಮಾಡಿರಿ, ಎಣ್ಗಾಯಿ ಮಾಡಿರಿ, ಸುಟ್ಟು ಚಟ್ನಿ ಮಾಡಿರಿ, ಏನಾರು ಮಾಡಿರಿ, ಬದ್ನಿಕಾಯಿ ಅನ್ನೋದು ಅವ್ರಿಗೆ ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ. ಪ್ರತಿದಿನವೂ ಊಟದಾಗ ಬದ್ನಿಕಾಯಿ ಪಲ್ಯ ಇದ್ರೆ ಖುಷಿಲೇ ಊಟ ಮಾಡ್ತಾರೆ. ನಮಗೂ ಅಷ್ಟೇ ರೀ, ನಮ್ಮ ಮನೆಯೊಳಗೂ ನಮ್ಗೆ ಬದ್ನಿಕಾಯಿ ಅಂದ್ರೆ ಎಲ್ರಿಗೂ ಇಷ್ಟ ನೋಡಿರಿ. ಈಗ ಒಂದು ದೊಡ್ಡ ಸೈಜಿನ ಈರುಳ್ಳಿ ಉದ್ದಕ್ಕೆ ತೆಳ್ಳಗೆ ಹೆಚ್ಚಿ ಹಾಕೀನಿ. ಅದು ಹಸಿ ಸ್ಮೆಲ್ ಹೋಗಲಿ, ಚೆಂದಾಗಿ ಬೇಯಲಿ. ಒಂದು ಈರುಳ್ಳಿ ಒಂದು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ. ಈಗ ಟೊಮೆಟೊ ಹಾಕೋಣ. ಹಣ್ಣಾದಂಥ ಟೊಮೆಟೊ ಒಂದು, ಅದನ್ನು ಉದ್ದಕ್ಕೆ ಹೆಚ್ಚಾಕೇನಿ. ಚಲೋ ಸ್ಮೂತಾಗಿ ಬೇಯಬೇಕದು, ಹಸಿ ಸ್ಮೆಲ್ ಹೋಗಿ ಅಂದ್ರೆ ಪಲ್ಯ ರುಚಿಯಾಗಿ ಬರ್ತೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿಗಾತು, ಚಪಾತಿಗಾತು, ಅನ್ನದ ಜೊತೆ ಆತು. ಹಬ್ಬ ಹುಣ್ಣಿಮೆಗಂತೂ ನೋಡಿರಿ, ಬದ್ನಿಕಾಯಿ ಪಲ್ಯ ಇಲ್ದ ನೈವೇದ್ಯನೇ ಇಲ್ಲ ದೇವ್ರಿಗೆ. ನಮ್ಮ ಮನೆಗೊಳಗೆ ಉತ್ತರ ಕರ್ನಾಟಕದಾಗ ಹಬ್ಬ ಹುಣ್ಣಿಮೆ ಬಂದ್ರೆ ಬದ್ನಿಕಾಯಿ ಪಲ್ಯ ಫಸ್ಟ್ ಬೇಕು. ಕೋಸಂಬರಿ ಬದ್ನಿಕಾಯಿ ಪಲ್ಯ ಇರಲೇಬೇಕು. ಇವಾಗ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡೇನನ್ನಲ್ಲ, ಅದನ್ನು ಹಾಕ್ತೀವಿ. ಹೆಚ್ಚು ಕಡಿಮೆ ಎಲ್ಲ ತರಕಾರಿಗೂ ಹಸಿ ಮೆಣಸಿನ್ಕಾಯಿ ಪೇಸ್ಟೇ ನಾವು ಹಾಕೋದು. ಒಣ ಖಾರ ಹಾಕೋದು ಕಡಿಮೆ, ಸಾಂಬಾರಿಗೆ ಅಷ್ಟು ಹಾಕ್ತೀವಿ, ಕೆಲವೊಂದಕ್ಕೆ ಒಣ ಖಾರ ಹಾಕ್ತೀವಿ. ಈಗ ನೋಡಿರಿ, ಎರಡು ಟೇಬಲ್ ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೀವಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಂದ್ರೆ ಹಾಕೇನು ನಾವು ವಿಡಿಯೋದಾಗ ನೋಡಿರಿ ನೀವು. ಹಸಿ ಮೆಣಸಿನ್ಕಾಯಿ, ಆನಂತರ ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಅರ್ದು ಬಿಟ್ರೆ ಮುಗೀತದು. ಇವಾಗ ನೋಡಿರಿ ಬದ್ನಿಕಾಯಿ ಹೋಳು ನೋಡಿರಿ, ಎಷ್ಟು ಕಪ್ಪಗಾಗಿಲ್ಲ, ಎಷ್ಟು ಚೆನ್ನಾಗದಾವೆ, ಫ್ರೆಶನ್ ಬದ್ನಿಕಾಯಿ ಅದಾವು. ಹೋಳು ಮಾಡಿರಲಿ ಇದ್ರಾಗ ಹಾಕಿದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಆ ನಂತರ ಇದಕ್ಕೆ ಉಪ್ಪು, ಅರಿಶಿನ, ಗುರೆಳ್ಳು ಪುಡಿ, ಮಸಾಲೆ ಪುಡಿ, ಬೆಲ್ಲ ಹಾಕೋಣ. ಯಾರೆಲ್ಲ ನಾ ಹಾಕಂತ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನಗೆ ಬೇಕು ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಖಾರ ನಿಮಗೆ ಎಷ್ಟು ಬೇಕು ಅಷ್ಟು. ನಾವು ಮೀಡಿಯಮ್ಮಾಗಿ ಮಾಡೋದಿಲ್ಲಿ. ಅರ್ಶಿಣ ಪುಡಿ ಚಿಟಿಕೆ. ಉತ್ತರ ಕರ್ನಾಟಕದ ಸೀಕ್ರೆಟ್ ಪೌಡರ್ ಒಂದು, ಎಲ್ಲ ರೆಸಿಪಿಗೆ ಹಾಕುವಂಥ ಸೀಕ್ರೆಟ್ ಪೌಡ್ರ್ ಗುರಳ್ಳಿ ಪುಡಿ. ಇದನ್ನು ಚೆಂದ ಮಿಕ್ಸ್ ಮಾಡೋಣ.
Home made masala powder one table spoon. ಇದೊಂದು ಮಸಾಲೆ ಪುಡಿ ಇದ್ರೆ ಎಂಥದ್ದು ಬೇಡ ನೋಡಿರಿ ಬೇರೆ ಪೌಡ್ರುಗಳು. ನಾವು ವಿಡಿಯೋದಾಗ ಹಾಕೇನಿ ಹಿಂದೆ, ನೋಡಿರ್ಬೇಕು, ನೋಡಿಲ್ಲ ಅಂದ್ರೆ ನೋಡಿರಿ. ಇದೊಂದು ಮಸಾಲೆ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ಪಲ್ಯ ಆಯ್ತು, ಸಾಂಬಾರು ಆಯ್ತು, ಯಾವುದಕ್ಕೂ ಬೇರೆ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಅಷ್ಟು ಟೇಸ್ಟಿಯಾಗಿ ಬರ್ತೈತಿ. ಇಲ್ಲೇ ತಟಗೆ ತಟಗೆ ಬೆಲ್ಲ ಹಾಕೇನಿ. ನಮ್ಮ ಉತ್ತರ ಕರ್ನಾಟಕದವರು ಬೆಲ್ಲ ಇಲ್ದ ಅಡ್ಗೆ ಮಾಡಲ್ರಿ. ತಟಗೆ ಬೆಲ್ಲ ಹಾಕೇನಿ, ಭಾಳ ಟೇಸ್ಟ್ ಆಕೈತಿ. ಒಂದು ಗ್ಲಾಸ್ ನೀರು ಹಾಕಿ ಚೆಂದಾಗಿ ಮೀಡಿಯಮ್ ಉರಿ ಇಟ್ಟು ಬೇಯಿಸ್ಕೊಳೋಣ. ತಡ ಇಲ್ದ ಬೇಯ್ತದೆ ಬದ್ನೆಕಾಯಿ. ಮೇಲ್ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳೋಣ. ಆಗಾಗ ಕೈ ಆಡಿಸ್ಕೊತಿರ್ಬೇಕು. ನೋಡಿರಿ ಎಷ್ಟು ಚಂದ ಕುದಿಯಾಕತ್ತೈತಿ. ನಮ್ಮ ಮನೆಯೊಳಗೆ ಮಾಡುವಂತಹ ಸಿಂಪಲ್ ಆದ ಹೋಳು ಬದ್ನೆಕಾಯಿ ಪಲ್ಯ ನೋಡ್ರಿ ಇದು. ಬಿಸಿ ಅನ್ನಕ್ಕೆ ಒಂದಿಟ್ಟು ತುಪ್ಪ ಹಾಕ್ಕೊಂಡು ಒಂದು ನಾಲ್ಕು ಹೋಳು ಹಾಕ್ಕೊಂಡು ರಸ ಹಾಕ್ಕೊಂಡು ಉಂಡು ಬಿಟ್ರೆ ಸಾಂಬಾರೇ ಬೇಡ, ಅಷ್ಟು ಟೇಸ್ಟಿಯಾಗಿ ಬಂದಿರ್ತೈತಿ. ನೀವು ಟ್ರೈ ಮಾಡಿರಿ ಈ ವಿಧಾನದಾಗ. ಇನ್ನೊಂದು ಸ್ವಲ್ಪ ಕುದ್ರೆ ರೆಡಿ ಆಯ್ತು ನೋಡಿರಿ ನಮ್ಮ ಬದ್ನೆಕಾಯಿ ಪಲ್ಯ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ಬಿಟ್ರೆ ಫೈನಲಾಗಿ ಮುಗೀತು, ರೆಡಿ ಆಯ್ತು ನಮ್ಮ ಬದ್ನೆಕಾಯಿ ಪಲ್ಯ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ.